ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ಅಮಿತ ವಿದ್ಯೆ ಕೊಡು ಜ್ಞಾನವಂತ, ಸಮವಿಲ್ಲದ ಭಕ್ತ ಧೀಮಂತ. ಅಮಿತ ವಿದ್ಯೆ ಕೊಡು ಜ್ಞಾನವಂತ, ಸಮವಿಲ್ಲದ ಭಕ್ತ ಧೀಮಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ರಾಮನಾಮ ಜಪ ಮಾಡುತ್ತಲೇ ಕಾಮಕ್ರೋಧ ಗೆದ್ದೆ ದೃಢತೆಯಲಿ. ರಾಮದಾಸನು ನಾನು ಎನ್ನುತ್ತಲಿ ರಾಮನುಂಗುರ ಕೊಟ್ಟೆ ಭಕುತಿಯಲಿ. ರಾಮನಾಮ ಜಪ ಮಾಡುತ್ತಲೇ ಕಾಮಕ್ರೋಧ ಗೆದ್ದೆ ದೃಢತೆಯಲಿ. ರಾಮದಾಸನು ನಾನು ಎನ್ನುತ್ತಲಿ ರಾಮನುಂಗುರ ಕೊಟ್ಟೆ ಭಕುತಿಯಲಿ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ರಾಮ ಕಥೆಯ ಹಾಡಿ ಮನದಿಂದ ರಾಮನ ಹೊಗಳಿತೆ ಹೃದಯದಿಂದ. ರಾಮನ ಸ್ಮರಿಸುತ್ತ ಉಸಿರಿನಿಂದ ಸೇವೆಯ ಮಾಡಿದೆ ಆನಂದದಿಂದ. ರಾಮ ಕಥೆಯ ಹಾಡಿ ಮನದಿಂದ ರಾಮನ ಹೊಗಳಿತೆ ಹೃದಯದಿಂದ. ರಾಮನ ಸ್ಮರಿಸುತ್ತ ಉಸಿರಿನಿಂದ ಸೇವೆಯ ಮಾಡಿದೆ ಆನಂದದಿಂದ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ಸುಟ್ಟೆ ಲಂಕೆಯ ನಿಮಿಷದಲ್ಲಿ, ಕುಟ್ಟಿ ರಾಕ್ಷಸರ ಯುದ್ಧದಲ್ಲಿ, ಇಟ್ಟೆ ಬಾಲಗೋಪಾಲ ವಿಠಲನಲ್ಲಿ ಪುಟ್ಟ ಮನವನಿ ಶ್ರದ್ಧೆಯಲಿ. ಸುಟ್ಟೆ ಲಂಕೆಯ ನಿಮಿಷದಲ್ಲಿ, ಕುಟ್ಟಿ ರಾಕ್ಷಸರ ಯುದ್ಧದಲ್ಲಿ, ಇಟ್ಟೆ ಬಾಲಗೋಪಾಲ ವಿಠಲನಲ್ಲಿ ಪುಟ್ಟ ಮನವನಿ ಶ್ರದ್ಧೆಯಲಿ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ಅಮಿತ ವಿದ್ಯೆ ಕೊಡೋ ಜ್ಞಾನವಂತ, ಸಮವಿಲ್ಲದ ಭಕ್ತ ಧೀಮಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ.
ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ. ನಮಿಸುವೆ ನಿನಗೆ ಹನುಮಂತ, ಕ್ಷಮಿಸೋ ತಪ್ಪನು ಗುಣವಂತ.